ಪಾಲಿಟಿಕ್ಸ್ ಅಲ್ಲಿರೋ ದುಡ್ಡು, ದುಡ್ಡಿನ ರಾಜಕಾರಣ, ನಿಮ್ಮ ಟೇಕ್ ಏನು ಸರ್ ಈ ವಿಚಾರದಲ್ಲಿ?
ದೇಶದ ಪೊಲಿಟಿಕಲ್ ಮ್ಯಾಪ್ ನೀವು ನೋಡಿದ್ರೆ ಜಮ್ಮು ಕಾಶ್ಮೀರದಿಂದ ತಮಿಳುನಾಡು ತನಕ ಪ್ರತಿ ಸ್ಟೇಟ್ ಅಲ್ಲೂ ಕೂಡ ಪಾಲಿಟಿಕ್ಸ್ ನ ಕಂಟ್ರೋಲ್ ಮಾಡಿರುವಂತದ್ದು ಒಂದು ಅಥವಾ ಎರಡು ಪೊಲಿಟಿಕಲ್ ಫ್ಯಾಮಿಲಿ ಅಥವಾ ಪೊಲಿಟಿಕಲ್ ಫ್ಯಾಮಿಲಿ ನಡೆಸುವಂತ ಪಾರ್ಟಿ. ಒಂದು middle class, lower middle class family ಹುಟ್ಟಿರುವಂತ ಒಬ್ಬ ಯಂಗ್ಸ್ಟರ್, ಒಬ್ಬ ನಾರ್ಮಲ್ ಯೂತ್, ನಾನು MLA ಆಗ್ಬೇಕು, MP ಆಗ್ಬೇಕು, ಮತ್ತೊಂದು ಆಗ್ಬೇಕು, ಸಮಾಜದಲ್ಲಿ ಬಂದ ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕು, ಆಯ್ಕೆ ಆಗ್ಬೇಕು ಅಂತಂದ್ರೆ ಆ ಕನ್ಸು ಇಟ್ಕೊಂಡಿದ್ರು ಒಂದು ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕು ಅಂದ್ರೆ MLA ಎಲೆಕ್ಷನ್ಗೆ 8-10 ಕೋಟಿ ಖರ್ಚಾಗುತ್ತೆ, MP ಎಲೆಕ್ಷನ್ಗೆ 25 ಕೋಟಿ 30 ಕೋಟಿ ಖರ್ಚಾಗುತ್ತೆ ಅಂತಂದ್ರೆ ಅವ್ನು ಬರಕ್ ಹೇಗೆ ಸಾಧ್ಯ? 25 ಕೋಟಿ 30 ಕೋಟಿ ಒಂದು ಎಲೆಕ್ಷನ್ಗೆ ಖರ್ಚಾಗತ್ತೆ ಅಂತಂದ್ರೆ ಯಾರು ಬರ್ತಾರೆ ಅಂತಂದ್ರೆ ಅದು ಯಂಗ್ಸ್ಟರ್ ಆಗಿರ್ಬೇಕು ಅವನು ಅಂತಂದ್ರೆ ಅವ್ರ ಅಪ್ಪ ದುಡ್ಡು ಮಾಡಿಟ್ಟಿರ್ಬೇಕು, ಅವ್ರ ಅಪ್ಪ ಪಾಲಿಟಿಕ್ಸ್ ಅಲ್ಲಿ ಇದ್ದಿರ್ಬೇಕು, ಅವಾಗ ಅಂತವ್ನ್ ಮಾತ್ರ ಬರಕ್ ಸಾಧ್ಯ ಪಾಲಿಟಿಕ್ಸ್ಗೆ. ನನ್ಗನ್ಸುವಂತದ್ದು ಎಲ್ಲಿ ತನಕ ಮನಿ ಇನ್ಫ್ಲೂಯೆನ್ಸ್ ಪಾಲಿಟಿಕ್ಸ್ ಅಲ್ಲಿ ಅಪಾರವಾಗಿರೋದು ನಮಗೆ ಕಾಣುತ್ತೆ, ಅಲ್ಲಿ ತನಕ ಸಾಮಾನ್ಯ ಯಂಗ್ಸ್ಟರ್ಸ್ ಪಾಲಿಟಿಕ್ಸ್ಗೆ ಬರ್ಲಿಕ್ಕೆ ಕನ್ಸೇ ಕಾಣ್ಲಿಕ್ಕೆ ಸಾಧ್ಯ ಆಗಲ್ಲ.
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.